ಈ ಒಂದು ಇತಿಹಾಸನ ಕ್ರಿಯೇಟ್ ಮಾಡೋಕೆ ಮೋದಿಜಿ ಕೈಲಿ ಬಿಟ್ರೆ ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಇನ್ನು ಭ್ರಷ್ಟಾಚಾರವನ್ನ ತೊಡೆದು ಹಾಕ್ತೀವಿ ಅಂತ ಹೇಳಿದಂಥ ಮೋದಿ ಎಲೆಕ್ಟ್ರಾಲ್ ಬಾಂಡ್ ತಂದು ಭ್ರಷ್ಟಾಚಾರವನ್ನ ಲೀಗಲೈಸ್ ಮಾಡ್ಬಿಟ್ರು. ಲಂಚ ಕೊಡೋದು ತಪ್ಪಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಬಿಟ್ರು. ಆದ್ರೆ ಸುಪ್ರೀಂ ಕೋರ್ಟ್ ಕೊಟ್ಟಂತ ನ್ಯಾಯಯುತವಾದ ನ್ಯಾಯದಿಂದ ಎಲೆಕ್ಟ್ರಾಲ್ ಬಾಂಡ್ ಅಸಂವಿಧಾನಿಕ ಅನ್ನೋ ತೀರ್ಪು ಬಂತು. ಇದು ಮೋದಿಜಿಯ ಭ್ರಷ್ಟಾಚಾರ ನಿಗ್ರಹ. ವಾ ಮೋದಿಜಿ ವಾ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಶ್ರೀ ಎಂ ಪವಿತ್ರ. ನಾ ಖಾವೂಂಗಾ ನಾ ಖಾನೆ ದೂಂಗಾ, ಇದು ಶ್ರೀಮಾನ್ ಮೋದಿಜಿ ಹೇಳಿರುವಂಥ ಮಾತು. ಅಂದ್ರೆ ನಾನು ತಿನ್ನೋದಿಲ್ಲ, ಬೇರೆಯವರಿಗೂ ತಿನ್ನೋಕೆ ಬಿಡೋದಿಲ್ಲ ಅಂತ ಹೇಳಿದ್ದು. ಆದ್ರೆ ಭ್ರಷ್ಟಾಚಾರ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಅಂತ ನಮ್ಮ eedina ಸರ್ವೆ ಮೂಲಕ ಕೂಡ ಜನರ ಅಭಿಪ್ರಾಯವನ್ನ ನಾವು ಸಂಗ್ರಹ ಮಾಡಿದ್ವಿ. ಆದ್ರೆ ಇದೀಗ ಕೇಂದ್ರ ಜಾಗೃತ ಆಯೋಗದ ಇತ್ತೀಚಿನ ವಾರ್ಷಿಕ ವರದಿ ಪ್ರಕಾರ ಕಳೆದ ವರ್ಷ ಅತಿ ಹೆಚ್ಚು ಭ್ರಷ್ಟಾಚಾರದ ದೂರುಗಳು ಕೇಂದ್ರ ಗೃಹ ಸಚಿವಾಲಯದ ಉದ್ಯೋಗಿಗಳ ವಿರುದ್ಧ, ರೈಲ್ವೆ ಮತ್ತು ಬ್ಯಾಂಕ್ಗಳಲ್ಲಿ ಕೆಲಸ ಮಾಡುವವರ ವಿರುದ್ಧ ದಾಖಲಾಗಿದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಯಾವೆಲ್ಲ ಸಂಸ್ಥೆಗಳ ವಿರುದ್ಧ ಎಷ್ಟು ಪ್ರಕರಣಗಳು ದಾಖಲಾಗಿದೆ, ಇದರಲ್ಲಿ ನಂಬರ್ ಒನ್ ಸಂಸ್ಥೆ ಯಾವುದು, ಭ್ರಷ್ಟಾಚಾರ ನಿಗ್ರಹ ಮಾಡ್ತೀವಿ ಅಂದೋರನ್ನ ಇವತ್ತಿನ ಈ ವಿಡಿಯೋದಲ್ಲಿ ಹುಡುಕ್ತಾ ಹೋಗೋಣ. ಸಾರ್ವಜನಿಕ ಜೀವನದಿಂದ ಭ್ರಷ್ಟಾಚಾರ ಹೋಗಲಾಡಿಸುವ ಉದ್ದೇಶದಿಂದ ಸ್ಥಾಪನೆಯಾದ ಸಂಸ್ಥೆ ಕೇಂದ್ರ ಜಾಗೃತ ಆಯೋಗ. ಇದರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಾರ್ಷಿಕ ವರದಿಯು ಕೇಂದ್ರ ಸರ್ಕಾರದ ಅಡಿಯಲ್ಲಿರುವ ವಿವಿಧ ಇಲಾಖೆ ಸಂಸ್ಥೆಗಳಲ್ಲಿನ ಭ್ರಷ್ಟಾಚಾರದ ಬಗ್ಗೆ ಗಮನ ಸೆಳೆಯುತ್ತೆ. ಸರ್ಕಾರಿ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ ನಿಗ್ರಹಕ್ಕೆ ಇಲಾಖಾ ಮಟ್ಟದಲ್ಲೇ ಒಂದು ವ್ಯವಸ್ಥೆ ಇದೆ. ಪ್ರತಿ ಇಲಾಖೆ ಸಂಸ್ಥೆಯಲ್ಲಿಯೂ ಸಹ ಭ್ರಷ್ಟಾಚಾರ ರಹಿತ ಆಡಳಿತದ ಪ್ರಾಥಮಿಕ ಜವಾಬ್ದಾರಿ ಅದರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯದ್ದಾಗಿರುತ್ತೆ. ಇವರನ್ನ ಸಿಇಒ ಅಂತ ಕರೀತಾರೆ. ಅವರಿಗೆ ಭ್ರಷ್ಟಾಚಾರ ನಿಗ್ರಹದ ವಿಚಾರದಲ್ಲಿ ಸಲಹೆ ನೀಡೋಕೆ ಇಲಾಖೆಗಳಲ್ಲಿ ಮುಖ್ಯ ಜಾಗೃತ ಅಧಿಕಾರಿ ನೇತೃತ್ವದ ವಿಚಕ್ಷಣಾ ಘಟಕ ಇರುತ್ತೆ. ಇವರನ್ನ ಸಿವಿಒ ಅಂತ ಕರೀತಾರೆ. ಅವರು ಸಿವಿಸಿಯ ವಿಸ್ತರಣಾ ಭಾಗದಂತೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಈ ವ್ಯವಸ್ಥೆಯನ್ನು ಸಹ ಮೀರಿ ಪ್ರತಿ ವರ್ಷ ಸಾವಿರಾರು ಪ್ರಕರಣಗಳು ಸಿವಿಸಿಯಲ್ಲಿ ದಾಖಲಾಗ್ತಾ ಇದೆ. ಆಯಾ ಇಲಾಖೆ ಹಾಗೂ ಸಂಸ್ಥೆಯ ಭ್ರಷ್ಟರ ದೂರುಗಳ ಬಗ್ಗೆ ಆಯೋಗವು ಕೇಂದ್ರ ಜಾಗೃತ ಆಯೋಗ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಕಾರ ಕ್ರಮಗಳನ್ನು ಜರುಗಿಸುತ್ತೆ. ಕಳೆದ ವರ್ಷ ಸಿವಿಸಿ ಮತ್ತು ಸಿವಿಒಗಳು ಸ್ವೀಕರಿಸಿರುವಂತಹ ಭ್ರಷ್ಟಾಚಾರದ ಒಟ್ಟು ದೂರುಗಳ ಸಂಖ್ಯೆ ಎಪ್ಪತ್ನಾಲ್ಕು ಸಾವಿರದ ಎರಡ್ನೂರ ಮೂರು. ಅವುಗಳ ಪೈಕಿ ಅರವತ್ತಾರು ಸಾವಿರದ ಮುನ್ನೂರ ಎಪ್ಪತ್ಮೂರು ದೂರುಗಳು ವಿಲೇವಾರಿಯಾಗಿದ್ರೆ ಏಳು ಸಾವಿರದ ಎಂಟುನೂರ ಮೂವತ್ತು ಪ್ರಕರಣಗಳು ಇನ್ನೂ ಕೂಡ ಬಾಕಿ ಇದೆ. ಅತಿ ಹೆಚ್ಚು ದೂರುಗಳು ರೈಲ್ವೆ ಇಲಾಖೆಯ ಉದ್ಯೋಗಿಗಳಿಗೆ ಸಂಬಂಧಿಸಿದೆ. ರೈಲ್ವೆ ಇಲಾಖೆಯಲ್ಲಿನ ಭ್ರಷ್ಟಾಚಾರದ ಬಗ್ಗೆ ಹತ್ತು ಸಾವಿರದ ನಾಲ್ಕುನೂರ ನಲವತ್ತೇಳು ದೂರುಗಳು ದಾಖಲಾಗಿದೆ. ನಂತರದ ಸ್ಥಾನದಲ್ಲಿ ದೆಹಲಿಯ ಸ್ಥಳೀಯ ಸಂಸ್ಥೆಗಳು ಇದೆ. ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳ ಭ್ರಷ್ಟಾಚಾರದ ಬಗ್ಗೆ ಆಯೋಗದಲ್ಲಿ ಏಳು ಸಾವಿರದ ನಾಲ್ಕು ದೂರುಗಳು ದಾಖಲಾಗಿದೆ. ಅಲ್ಪಸಂಖ್ಯಾತ ವ್ಯವಹಾರಗಳು, ಆಹಾರ ಸಂಸ್ಕರಣಾ ಕೈಗಾರಿಕೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ದೂರು ಸಿವಿಸಿಗೆ ಸಲ್ಲಿಕೆಯಾಗಿಲ್ಲ ಅನ್ನೋದು ಗಮನಾರ್ಹ.
ಇನ್ನು ಆಯೋಗವು ಕಳೆದ ವರ್ಷ ಎರಡ್ ಸಾವಿರದ ಆರುನೂರ ಅರವತ್ತೊಂದು ಪ್ರಕರಣಗಳನ್ನು ದಾಖಲಿಸಿದೆ. ಈ ಪೈಕಿ ಐದುನೂರ ಐವತ್ನಾಲ್ಕು ಪ್ರಕರಣಗಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದಾಖಲಾಗಿರುವಂಥದ್ದು. ಸಾವಿರದ ಒಂಬೈನೂರ ಐವತ್ತೈದು ಪ್ರಕರಣಗಳಲ್ಲಿ ಸಿವಿಸಿ ತನ್ನ ಸಲಹೆಯನ್ನ ನೀಡಿದೆ. ಶಿಕ್ಷೆ, ದಂಡದ ಸ್ವರೂಪದ ವಿವರ ಅಥವಾ ಪ್ರಕರಣ ಮುಕ್ತಾಯದ ಮಾಹಿತಿ. ಸಿವಿಸಿಯು ಪ್ರತಿ ದೂರಿಗೆ ಸಂಬಂಧಿಸಿದಂತೆ ಎರಡು ಹಂತಗಳಲ್ಲಿ ಸಲಹೆಯನ್ನ ನೀಡ್ತಾ ಬಂದಿದೆ. ಸಿವಿಸಿಯು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರ್ ಸಾವಿರದ ಹತ್ತೊಂಬತ್ತು ಅಧಿಕಾರಿಗಳಿಗೆ ಸಂಬಂಧಿಸಿದ ಸಾವಿರದ ಮುನ್ನೂರ ಎಪ್ಪತ್ಮೂರು ಪ್ರಕರಣಗಳ ಕುರಿತು ಕ್ರಮ ಜರುಗಿಸುವ ಬಗ್ಗೆ ಮೊದಲ ಹಂತದ ಸಲಹೆಯನ್ನ ನೀಡಿದೆ. ಎರಡ್ನೂರ ಐವತ್ಮೂರು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಎರಡನೇ ಹಂತದ ಸಲಹೆಯನ್ನ ನೀಡಿದೆ. ದೂರುಗಳ ಬಗ್ಗೆ ಸಿವಿಸಿಯು ಸಿವಿಒ ಮೂಲಕ ತನಿಖೆಯನ್ನ ನಡೆಸಿ ವರದಿಯನ್ನ ತಯಾರಿಸುತ್ತೆ. ತನಿಖೆಯಲ್ಲಿ ಕಂಡುಬಂದಂತ ಅಂಶಗಳ ಆಧಾರದ ಮೇಲೆ ಪ್ರಕರಣವನ್ನ ಮುಕ್ತಾಯ ಮಾಡಬಹುದು. ಅಧಿಕಾರಿ ಭ್ರಷ್ಟಾಚಾರ ಮಾಡಿರೋದು ದೃಢಪಟ್ರೆ ಇಲಾಖಾ ಕ್ರಮಕ್ಕಾಗಿ ಅಥವಾ ಆಡಳಿತಾತ್ಮಕ ಕ್ರಮಕ್ಕಾಗಿ ಶಿಫಾರಸನ್ನು ಸಹ ಮಾಡಬಹುದು. ನಿರ್ದಿಷ್ಟ ಶಿಫಾರಸುಗಳನ್ನ ಒಳಗೊಂಡ ತನಿಖಾ ವರದಿಯನ್ನ ಸಕ್ಷಮ ಪ್ರಾಧಿಕಾರಕ್ಕೆ ಸಲ್ಲಿಸಲಾಗುತ್ತೆ. ಭ್ರಷ್ಟಾಚಾರ ದೂರಿನ ಸಂಬಂಧ ಸಿವಿಸಿಯ ಮೊದಲ ಹಂತದ ಸಲಹೆ ಮತ್ತು ಎರಡನೇ ಹಂತದ ಸಲಹೆಗಳ ಆಧಾರದಲ್ಲಿ ಅಧಿಕಾರಿ ವಿರುದ್ಧ ಯಾವ ಕ್ರಮ ಕೈಗೊಳ್ಳಲಾಗಿದೆ ಅನ್ನೋದನ್ನ ಪರಿಶೀಲಿಸುವ ಜವಾಬ್ದಾರಿಯು ಸಿವಿಒ ಅವರದಾಗಿರುತ್ತೆ. ಇಲಾಖಾ ವಿಚಾರಣೆಗಳ ಬಗ್ಗೆಯೂ ಸಿವಿಒ ಆಯೋಗಕ್ಕೆ ಕಾಲದಿಂದ ಕಾಲಕ್ಕೆ ಮಾಹಿತಿಯನ್ನ ನೀಡಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಟ್ಟು ಸಾವಿರದ ನಾಲ್ಕುನೂರ ತೊಂಬತ್ತಾರು ಇಲಾಖಾ ವಿಚಾರಣೆಗಳು ನಡೆದಿದ್ವು. ಅವುಗಳ ಪೈಕಿ ಏಳ್ನೂರ ಮೂವತ್ಮೂರು ವಿಚಾರಣೆಗಳು ಮುಕ್ತಾಯ ಆಗಿದೆ. ಏಳ್ನೂರ ಅರವತ್ತೊಂಬತ್ತು ವಿಚಾರಣೆಗಳು ಬಾಕಿ ಇದೆ ಅಂತ ವರದಿ ತಿಳಿಸಿದೆ. ಕಳೆದ ವರ್ಷ ಸಿಬಿಐ ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದಂತೆ ಏಳ್ನೂರ ಅರವತ್ತೆಂಟು ನೇರವಾಗಿ ದಾಖಲಿಸಿದ ಮತ್ತು ನೂರ ಎಂಟು ಪ್ರಾಥಮಿಕ ತನಿಖೆಗಳ ಪ್ರಕರಣ ಸೇರಿದಂತೆ ಎಂಟುನೂರ ಎಪ್ಪತ್ತಾರು ಪ್ರಕರಣಗಳನ್ನು ದಾಖಲಿಸಿತು. ನೂರ ತೊಂಬತ್ತೆಂಟು ಮಂದಿ ಸಿಬ್ಬಂದಿ ಲಂಚ ಪಡಿತಾ ಇದ್ದಂತ ಟೈಮ್ನಲ್ಲೇ ಕಾರ್ಯಾಚರಣೆಯನ್ನ ನಡೆಸಿ ಸಿಬ್ಬಂದಿಯನ್ನ ತನ್ನ ಬಲೆಗೆ ಕೆಡವಿತ್ತು. ಆದಾಯಕ್ಕಿಂತ ಹೆಚ್ಚು ಆಸ್ತಿ ಹೊಂದಿರೋದಕ್ಕೆ ಸಂಬಂಧಿಸಿದಂತೆ ಮೂವತ್ತೇಳು ಪ್ರಕರಣಗಳನ್ನ ದಾಖಲಿಸಿದೆ. ಎಂಟುನೂರ ಎಪ್ಪತ್ತಾರು ಪ್ರಕರಣಗಳಲ್ಲಿ ತೊಂಬತ್ತೊಂದು ಪ್ರಕರಣಗಳನ್ನ ನ್ಯಾಯಾಲಯದ ಸೂಚನೆ ಮೇರೆಗೆ ದಾಖಲಿಸಿಕೊಂಡ್ರೆ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಮಾಡಿರುವಂತಹ ಶಿಫಾರಸಿನಂತೆ ಎಂಬತ್ನಾಲ್ಕು ಪ್ರಕರಣಗಳನ್ನ ಕೈಗೆತ್ತಿಕೊಂಡಿದೆ. ಸಿಬಿಐ ತನಿಖೆ ನಡೆಸ್ತಾ ಇದ್ದಂತಹ ಪ್ರಕರಣಗಳ ಪೈಕಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರ್ನೂರ ಮೂವತ್ತಾರು ಪ್ರಕರಣಗಳಲ್ಲಿ ವಿವಿಧ ನ್ಯಾಯಾಲಯಗಳು ಆದೇಶವನ್ನ ನೀಡಿದೆ. ಈ ಪೈಕಿ ನಾಲ್ಕುನೂರ ಹನ್ನೊಂದು ಪ್ರಕರಣಗಳಲ್ಲಿ ಅಪರಾಧ ಸಾಬೀತಾಗಿದೆ. ನೂರ ನಲವತ್ತು ಪ್ರಕರಣಗಳಲ್ಲಿ ಆರೋಪಿಗಳನ್ನ ಖುಲಾಸೆ ಮಾಡಲಾಗಿದೆ. ಇಪ್ಪತ್ನಾಲ್ಕು ಪ್ರಕರಣಗಳಲ್ಲಿ ಆರೋಪಗಳನ್ನ ಕೈ ಬಿಡಲಾಗಿದೆ. ಇನ್ನು ಅರವತ್ತೊಂದು ಪ್ರಕರಣಗಳನ್ನ ನ್ಯಾಯಾಲಯಗಳು ವಿಲೇವಾರಿ ಮಾಡಿದೆ. ಕಳೆದ ವರ್ಷ ಅಪರಾಧ ಸಾಬೀತು ಪ್ರಮಾಣ ಶೇಕಡಾ ಎಪ್ಪತ್ತೊಂದು ಪಾಯಿಂಟ್ ನಾಲ್ಕರಷ್ಟಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಶೇಕಡಾ ಎಪ್ಪತ್ನಾಲ್ಕು ಪಾಯಿಂಟ್ ಐದು ಒಂಬತ್ತರಷ್ಟು ಪ್ರಕರಣಗಳಲ್ಲಿ ಅಪರಾಧ ಸಾಬೀತಾಗಿತ್ತು ಅಂತ ವರದಿ ಹೇಳುತ್ತೆ.
ಇನ್ನು ಯಾವ ಯಾವ ಡಿಪಾರ್ಟ್ಮೆಂಟ್ ಮೇಲೆ ಎಷ್ಟು ದೂರುಗಳು ದಾಖಲಾಗಿದೆ ಅನ್ನೋದನ್ನ ನೋಡೋದಾದ್ರೆ ಅತಿ ಹೆಚ್ಚಿರೋದು ರೈಲ್ವೆ ಡಿಪಾರ್ಟ್ಮೆಂಟ್ ಮೇಲೇನೆ. ಹತ್ತು ಸಾವಿರದ ನಾಲ್ಕುನೂರ ನಲವತ್ತೇಳು ದೂರುಗಳು ರೈಲ್ವೆ ಡಿಪಾರ್ಟ್ಮೆಂಟ್ ಮೇಲೆ ದಾಖಲಾಗಿರೋದು. ಸೆಕೆಂಡ್ ಬರೋದು ದೆಹಲಿಯ ಸ್ಥಳೀಯ ಸಂಸ್ಥೆಗಳು, ಇದರ ಮೇಲೆ ಏಳ್ ಸಾವಿರದ ಆರುನೂರ ಅರವತ್ತೈದು ಪ್ರಕರಣಗಳು ದಾಖಲಾಗಿದೆ. ಸರ್ಕಾರಿ ಬ್ಯಾಂಕ್ಗಳ ಮೇಲೆ ಏಳ್ ಸಾವಿರದ ನಾಲ್ಕು ಪ್ರಕರಣಗಳು ದಾಖಲಾಗಿರೋದು. ದೆಹಲಿ ಸರ್ಕಾರದ ಮೇಲೆ ಆರ್ ಸಾವಿರದ ಆರುನೂರ ಮೂವತ್ತೆಂಟು ಪ್ರಕರಣಗಳು ದಾಖಲಾಗಿದೆ. ಇನ್ನು ದೆಹಲಿ ಪೊಲೀಸ್ ಮೇಲೆ ಐದ್ ಸಾವಿರದ ಮುನ್ನೂರ ಹದಿಮೂರು ಪ್ರಕರಣಗಳು ದಾಖಲಾಗಿದೆ. ವಸತಿ ಮತ್ತು ನಗರ ವ್ಯವಹಾರಗಳ ಮೇಲೆ ನಾಲ್ಕು ಸಾವಿರದ ನಾಲ್ಕುನೂರ ಎಪ್ಪತ್ತಾರು ಪ್ರಕರಣಗಳು ದಾಖಲಾಗಿದೆ. ಕಲ್ಲಿದ್ದಲು ಸಚಿವಾಲಯದ ಮೇಲೆ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತು ಪ್ರಕರಣಗಳು, ಕಾರ್ಮಿಕ ಸಚಿವಾಲಯದ ಮೇಲೆ ಮೂರ್ ಸಾವಿರದ ಎರಡ್ನೂರ ಹದಿನೇಳು, ಪೆಟ್ರೋಲಿಯಂ ಸಚಿವಾಲಯದ ಮೇಲೆ ಎರಡ್ ಸಾವಿರದ ಏಳ್ನೂರ ನಲವತ್ತೊಂಬತ್ತು, ಗೃಹ ಸಚಿವಾಲಯದ ಮೇಲೆ ಎರಡ್ ಸಾವಿರದ ಮುನ್ನೂರ ಒಂಬತ್ತು, ರಕ್ಷಣಾ ಸಚಿವಾಲಯದ ಮೇಲೆ ಸಾವಿರದ ಎಂಟುನೂರ ಅರವತ್ತೊಂದು, ಕೇಂದ್ರೀಯ ನೇರ ತೆರಿಗೆ ಮಂಡಳಿ ಮೇಲೆ ಸಾವಿರದ ಎಂಟುನೂರ ಇಪ್ಪತ್ತೆಂಟು, ದೂರ ಸಂಪರ್ಕ ಸಚಿವಾಲಯದ ಮೇಲೆ ಸಾವಿರದ ನಾಲ್ಕುನೂರ ಐವತ್ತೇಳು, ಕೇಂದ್ರೀಯ ಪರೋಕ್ಷ ತೆರಿಗೆ ಮಂಡಳಿ ಮೇಲೆ ಸಾವಿರದ ಎರಡ್ನೂರ ಐದು, ಉಕ್ಕು ಸಚಿವಾಲಯದ ಮೇಲೆ ಸಾವಿರದ ಒಂದೂರ ಇಪ್ಪತ್ತ ಎರಡು ಭ್ರಷ್ಟಾಚಾರ ಪ್ರಕರಣಗಳು ದಾಖಲಾಗಿದೆ. ಅತಿ ಹೆಚ್ಚು ಭ್ರಷ್ಟಾಚಾರ ಪ್ರಕರಣ ದಾಖಲಾಗಿರೋದು ಭಾರತೀಯ ರೈಲ್ವೆ ಡಿಪಾರ್ಟ್ಮೆಂಟ್ ಮೇಲೆ. ನಮ್ಮ ದೇಶದಲ್ಲಿ ದೂರದ ಊರುಗಳಿಗೆ ಜರ್ನಿ ಮಾಡೋಕೆ ಬಡವರು ಅಥವಾ ಮಿಡ್ಲ್ ಕ್ಲಾಸ್ ಜನ ಸೆಲೆಕ್ಟ್ ಮಾಡೋದು ರೈಲ್ವೆಯನ್ನೇ. ಆದ್ರೆ ಮೋದಿಜಿ ಸರ್ಕಾರದ ಅವಧಿಯಲ್ಲಿ ವಂದೇ ಭಾರತ್ ಬಂತು. ವಂದೇ ಭಾರತ್ನಿಂದ ಸಾಮಾನ್ಯ ಜನರಿಗೆ ಉಪಯೋಗ ಆಗಿದ್ಯಾ ಅಂತ ಕೇಳಿದ್ರೆ ಇಲ್ಲ, ಆಗ್ಲಿಲ್ಲ. ಯಾಕಂತಂದ್ರೆ ಬೇರೆ ರೈಲ್ವೆಗಳಲ್ಲಿ ಸ್ಲೀಪರ್ ಕೋಚ್ಗೆ ಎರಡ್ನೂರು ರೂಪಾಯಿ ಇದ್ರೆ ವಂದೇ ಭಾರತ್ನಲ್ಲಿ ಸಾವಿರದ ಎರಡ್ನೂರು ರೂಪಾಯಿ ಇದೆ. ಜನ ಯಾವ್ದನ್ನ ಸೆಲೆಕ್ಟ್ ಮಾಡ್ತಾರೆ? ದುಡ್ಡಿದ್ದವರು ಆಬ್ವಿಯಸ್ಲಿ ವಂದೇ ಭಾರತನ ಸೆಲೆಕ್ಟ್ ಮಾಡ್ತಾರೆ. ಇನ್ನು ದುಡ್ಡಿಲ್ದೇ ಇದ್ದವರು ಇಷ್ಟು ದಿನ ಇದ್ದಂಥ ಸಾಮಾನ್ಯ ರೈಲುಗಳನ್ನೇ ಸೆಲೆಕ್ಟ್ ಮಾಡ್ತಾರೆ. ಆದ್ರೆ ಈ ಸಾಮಾನ್ಯ ರೈಲಿನ ಬೋಗಿಗಳಿಗೂ ಕೂಡ ಮೋದಿಜಿ ಸರ್ಕಾರ ಕತ್ತರಿ ಹಾಕಿದೆ, ಬೋಗಿಗಳ ಸಂಖ್ಯೆಯನ್ನ ಕಡಿಮೆ ಮಾಡಿದೆ. ಹಾಗಾಗಿ ಜನರಲ್ನಲ್ಲಿ ಹೋಗ್ಬೇಕಾದ ಜನರೆಲ್ಲರೂ ಕೂಡ ಜಾಗ ಸಾಕಾಗದೇ ಇರೋದಕ್ಕೆ ಸ್ಲೀಪರ್ ಹಾಗೂ ಎ ಸಿ ಕೋಚ್ಗಳಿಗೆ ನುಗ್ತಿದ್ದಾರೆ ಅನ್ನೋ ಹಲವಾರು ಸುದ್ದಿಗಳನ್ನ ನಾವು ನೋಡಿದ್ದೇವೆ. ಇಲ್ಲಿ ತಪ್ಪು ಜನರದಲ್ಲ, ಜನರಿಗೆ ಸರಿಯಾದ ಸೌಲಭ್ಯಗಳನ್ನ ಕೊಡದೇ ಇರೋ ಕೇಂದ್ರ ಸರ್ಕಾರದ್ದು. ಜಪಾನ್ ಮಾದರಿಯಲ್ಲೇ ಬುಲೆಟ್ ಟ್ರೈನ್ ಬರುತ್ತೆ ಅಂತ ಮೋದಿ ಹೇಳಿ ಹತ್ತು ವರ್ಷಗಳೇ ಕಳೆದು ಹೋಗ್ಬಿಟ್ಟಿದೆ. ಆದ್ರೆ ಬುಲೆಟ್ ಟ್ರೈನ್ ಬಗ್ಗೆ ಇಲ್ಲಿ ತನಕ ಯಾವ ಸುದ್ದಿನೂ ಇಲ್ಲ. ಬಹುಶಃ ಬುಲೆಟ್ ಟ್ರೈನ್ ಮಂಗಳ ಗ್ರಹದಿಂದ ಕರೆಸ್ತಾ ಇರ್ಬೋದೇನೋ, ಅದಕ್ಕೆ ಲೇಟ್ ಆಗಿದೆ ಅಂತ ಅನ್ಸುತ್ತೆ. ಇನ್ನು ಮೋದಿಜಿ ಅಧಿಕಾರಕ್ಕೆ ಬಂದ್ಮೇಲೆ ಟ್ರೈನ್ಗಳ ಇತಿಹಾಸನೇ ಬದಲಾಗಿ ಹೋಗ್ತಾ ಇದೆ. ಇನ್ನು ಈ ಒಂದು ಇತಿಹಾಸನ ಕ್ರಿಯೇಟ್ ಮಾಡೋಕೆ ಮೋದಿಜಿ ಕೈಲಿ ಬಿಟ್ರೆ ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಇನ್ನು ಭ್ರಷ್ಟಾಚಾರವನ್ನ ತೊಡೆದು ಹಾಕ್ತೀವಿ ಅಂತ ಹೇಳಿದಂಥ ಮೋದಿ ಎಲೆಕ್ಟ್ರಾಲ್ ಬಾಂಡ್ ತಂದು ಭ್ರಷ್ಟಾಚಾರವನ್ನ ಲೀಗಲೈಸ್ ಮಾಡ್ಬಿಟ್ರು. ಲಂಚ ಕೊಡೋದು ತಪ್ಪಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಬಿಟ್ರು. ಆದ್ರೆ ಸುಪ್ರೀಂ ಕೋರ್ಟ್ ಕೊಟ್ಟಂಥ ನ್ಯಾಯಯುತವಾದ ನ್ಯಾಯದಿಂದ ಎಲೆಕ್ಟ್ರಾಲ್ ಬಾಂಡ್ ಅಸಂವಿಧಾನಿಕ ಅನ್ನೋ ತೀರ್ಪು ಬಂತು. ಇದು ಮೋದಿಜಿಯ ಭ್ರಷ್ಟಾಚಾರ ನಿಗ್ರಹ. ವಾ ಮೋದಿಜಿ ವಾ! ನಿಜವಾಗ್ಲೂ ಮೋದಿಜಿ ಭ್ರಷ್ಟಾಚಾರವನ್ನ ಕಂಟ್ರೋಲ್ ಮಾಡಿದಾರಾ ಇಲ್ವಾ ಅನ್ನೋದಕ್ಕೆ ಕೇಂದ್ರ ಜಾಗೃತ ಆಯೋಗದ ವರದಿಯಿಂದ ನಮ್ಗೆ ತಿಳಿದು ಬರತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.